ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ನನ್ ಜೊತೆ ಇರುವ ಪರಿಶುದ್ಧಾತ್ಮರೇ, ನಾ ನಿಮ್ಮನ್ನು ಬಿಟ್ಟು ಬಾಳಲಾರೆನು. ನನ್ ಹತ್ತಿರವಿರು ಯೇಸುವೇ, ನಾ ನಿಮ್ಮನ್ನು ಬಿಟ್ಟು ಬಾಳಲಾರೆನು. Hallelujah, hallelujah, alleluia, hallelujah. ಕಣ್ಣೀರಿನ ಸಮಯದಿ ತಾಯಿಯಾಗಿರು, ಸಾಲದ ಸಮಯದಿ ತಂದೆಯಾಗಿರು. ಕಣ್ಣೀರಿನ ಸಮಯದಿ ತಾಯಿಯಾಗಿರು, ಸಾಲದ ಸಮಯದಿ ತಂದೆಯಾಗಿರು. ನನ್ ಜೊತೆ ಇರುವ ಪರಿಶುದ್ಧಾತ್ಮನೇ, ನಾ ನಿಮ್ಮನ್ನು ಬಿಟ್ಟು ಬಾಳಲಾರೆನು. ನನ್ ಜೊತೆ ಇರುವ ಪರಿಶುದ್ಧಾತ್ಮರೇ, ನಾ ನಿಮ್ಮನ್ನು ಬಿಟ್ಟು ಬಾಳಲಾರೆನು. ಕತ್ತಲೆಯ ಸಮಯದಿ ಬೆಳಕಾಗಿರು, ಮರಣದ ಸಮಯದಿ ಜೀವವಾಗಿರು. ನನ್ ಜೊತೆ ಇರುವ ಪರಿಶುದ್ಧಾತ್ಮರೇ, ನಾ ನಿಮ್ಮನ್ನು ಬಿಟ್ಟು ಬಾಳಲಾರೆನು. Hallelujah, hallelujah, alleluia, hallelujah, alleluia, hallelujah. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಯೋಹಾನನು ಬರೆದ ಶುಭ ಸಂದೇಶ ಹದಿನಾಲ್ಕನೇ ಅಧ್ಯಾಯ ವಚನ ಹದಿನಾರು. ಪೋಷಕರಾದ ಪವಿತ್ರಾತ್ಮರು. ಪವಿತ್ರಾತ್ಮರು ನಮ್ಮ ಪೋಷಕರಾಗಿದ್ದಾರೆ. ನಾನು ಪಿತನನ್ನು ಕೇಳಿಕೊಳ್ಳುವೆನು, ಅವರು ನಿಮಗೆ ಬೇರೊಬ್ಬ ಪೋಷಕರನ್ನು ಕೊಡುವರು, ಇವರು ನಿಮ್ಮೊಡನೆ ಯಾವಾಗಲೂ ಇರುವರು. ಪೋಷಕರಾದ ಪವಿತ್ರಾತ್ಮರು ನಮ್ಮೊಡನೆ ಯಾವಾಗಲೂ ಇರುವರು. ಸತ್ಯ ಸ್ವರೂಪಿಯಾದ ಪವಿತ್ರಾತ್ಮನೇ ಈ ಪೋಷಕ.
ಲೋಕವು ಇವರನ್ನು ಬರಮಾಡಿಕೊಳ್ಳದು, ಏಕೆಂದರೆ ಲೋಕ ಇವರನ್ನು ಕಾಣುವುದು ಇಲ್ಲ, ಅರಿತುಕೊಳ್ಳುವುದು ಇಲ್ಲ. ಆದರೆ ನೀವು ಆದರೆ ನೀವು ಅವರನ್ನು ಚೆನ್ನಾಗಿ ಅರಿಯುವಿರಿ, ಕಾರಣ ಇವರು ನಿಮ್ಮೊಂದಿಗೂ ನಿಮ್ಮಲ್ಲಿಯೂ ನೆಲೆಸಿರುವರು. ನಾನು ನಿಮ್ಮನ್ನು ಅನಾಥರನ್ನಾಗಿ ಬಿಟ್ಟು ಹೋಗುವುದಿಲ್ಲ. Praise the Lord. ಬಹಳ ಆ ಆಶೀರ್ವಾದದ ವಚನ. ನಾನು ನಿಮ್ಮನ್ನು ಅನಾಥರನ್ನಾಗಿ ಬಿಟ್ಟು ಹೋಗಿಲ್ಲ. ಇನ್ನು ನಾವ್ಯಾರು ಅನಾಥರಲ್ಲ. ನಮ್ಮೊಡನೆಯೂ ನಮ್ಮೊಳಗೂ ವಾಸ ಮಾಡುವ ಸ್ವರ್ಗದ ಶಕ್ತಿ ಪೋಷಕರಾಗಿ ತಂದೆ ದೇವರು ನಮಗೆ ಅನುಗ್ರಹಿಸಿದ್ದಾರೆ. ಪವಿತ್ರಾತ್ಮರು ತ್ರಯೇಕ ದೇವರಲ್ಲಿ ಒಬ್ಬರಾಗಿದ್ದಾರೆ. ಪವಿತ್ರಾತ್ಮರು ಸ್ವತಃ ದೇವರಾಗಿದ್ದಾರೆ. ಪವಿತ್ರಾತ್ಮರು ದೇವರ ಶಕ್ತಿಯಾಗಿದ್ದಾರೆ. ಆದ ಕಾರಣ ಪ್ರಭು ಯೇಸು ಅದ್ಭುತಕರವಾಗಿ ನುಡಿದಂತ ಮಾತುಗಳು, ನಿಮ್ಮ ಮಕ್ಕಳು ತಂದೆ ತಾಯಿಯ ಬಳಿ ಬಂದು ತಿನ್ನಲು ರೊಟ್ಟಿ ಕೇಳಿದರೆ ನೀವು ನಿಮ್ಮ ಮಕ್ಕಳಿಗೆ ಕಲ್ಲು ಕೊಡುತ್ತೀರಾ? ನೀವು ಎಷ್ಟೇ ಕೆಟ್ಟ ತಂದೆ ತಾಯಿಗಳಾಗಿದ್ದರೂ ಸಹ ನಿಮ್ಮ ಮಕ್ಕಳಿಗೆ ಅವರಿಗೆ ಯಾವುದು ತಿನ್ನಬೇಕು, ಯಾವುದು ತಿನ್ನಬಾರದು, ಅವರ ಅವಶ್ಯಕತೆಗಳೇನು, ಅವರು ಎಲ್ಲಿ ಹೋಗಬೇಕು, ಎಲ್ಲಿ ಹೋಗಬಾರದು, ಮಕ್ಕಳಿಗೆ ಬೇಕಾದ ಸಕಲ ಸೌಕರ್ಯಗಳನ್ನು ನೀವು ಮಾಡಲು ಸಿದ್ಧರಿರುತ್ತೀರಲ್ಲವೇ? ತಂದೆ ತಾಯಿಗಳಾದ ನೀವು ನಿಮ್ಮ ಮಕ್ಕಳ ಕುರಿತು ಇಷ್ಟೊಂದು ಚಿಂತಿಸುವಾಗ, ಇಷ್ಟೊಂದು ಕೇರ್ ತಗೊಳ್ಳುವಾಗ, ಸ್ವರ್ಗದಲ್ಲಿರುವ ತಂದೆ ನಮ್ಮ ಕುರಿತು ಇನ್ನೂ ಹೆಚ್ಚಾಗಿ ಚಿಂತಿಸುತ್ತಾರಲ್ಲವೇ? ಇನ್ನು ಹೆಚ್ಚಾಗಿ ನಮ್ಮ ಬಗ್ಗೆ ಕೇರ್ ತಗೋತಾರಲ್ಲವೇ? ನಿಮ್ಮ ಮಕ್ಕಳು ರೊಟ್ಟಿ ಕೇಳಿದರೆ ನೀವು ತಿನ್ನಲು ಕಲ್ಲನ್ನು ಕೊಡುತ್ತೀರಿಯೇ? ಮೀನನ್ನು ಕೇಳಿದರೆ ತಿನ್ನಲು ಚೇಳನ್ನು ಕೊಡುತ್ತೀರಾ? ಹೀಗಿರುವಾಗ ನೀವು ಬೇಡಿಕೊಂಡದ್ದೇ ಆದರೆ, ಕೇಳಿಕೊಂಡದ್ದೇ ಆದರೆ, ನಿಮ್ಮ ತಂದೆ ದೇವರು ಅಪ್ಪಾ ಪಿತನೇ, ಅಪ್ಪಾ ತಂದೆಯೇ ಎಂದು ನೀವು ಪ್ರಾರ್ಥಿಸುವಾಗ ದೇವರು ತಮ್ಮ ಪವಿತ್ರಾತ್ಮರನ್ನೇ ನಿಮಗೆ ನೀಡುವವರಾಗಿದ್ದಾರೆ. ತಮ್ಮ ಪವಿತ್ರಾತ್ಮರನ್ನೇ ದೇವರು ನಮಗೆ ನೀಡುವವರಾಗಿದ್ದಾರೆ. ಪವಿತ್ರಾತ್ಮರು ದೇವರ ಆತ್ಮರಾಗಿದ್ದಾರೆ. ಪವಿತ್ರಾತ್ಮರು ದೇವರ ಶಕ್ತಿಯಾಗಿದ್ದಾರೆ. ಪವಿತ್ರಾತ್ಮರು ದೇವರೇ ಆಗಿದ್ದಾರೆ. ಇವತ್ತು ಕ್ರೈಸ್ತರಾದ ನಾವು ಎಷ್ಟು ಭಾಗ್ಯವಂತರು ನೋಡಿ. ಇವತ್ತು ದೇವರನ್ನೇ ನಮ್ಮೊಳಗೆ ಪಡೆದುಕೊಂಡಿರುವ ಆಶೀರ್ವಾದದ ಜನಾಂಗ ನಾವಾಗಿದ್ದೇವೆ. ಅದಕ್ಕಾಗಿ ಪ್ರಭು ಯೇಸು ನುಡಿದರು, ನಾನು ನಿಮ್ಮನ್ನು ಅನಾಥರನ್ನಾಗಿ ಬಿಟ್ಟು ಹೋಗುವುದಿಲ್ಲ. ಈ ಲೋಕದಲ್ಲಿ ನೀವು ಅನಾಥರಲ್ಲ. ಇವತ್ತು ನಮಗೆ ಒಂದು ಸತ್ಯ ಚೆನ್ನಾಗಿ ಮನದಟ್ಟಾಗಬೇಕು. ಯೇಸುನಾಮದಲ್ಲಿ ಸ್ನಾನ ದೀಕ್ಷೆ ಪಡೆದುಕೊಂಡು ಮತ್ತೊಬ್ಬ ಯೇಸುವಾಗಿರುವ ನಮ್ಮೊಳಗೆ ಪವಿತ್ರಾತ್ಮರು ವಾಸಿಸುತ್ತಿದ್ದಾರೆ. ನಾನು ಅನಾಥಳಲ್ಲ, ನಾನು ಅನಾಥನಲ್ಲ, ನನ್ನೊಡೆ ನನ್ನೊಳಗು ದೇವರಾತ್ಮರು ಪರಿಶುದ್ಧಾತ್ಮರು ವಾಸಿಸುತ್ತಿದ್ದಾರೆ. ಆ ಪರಿಶುದ್ಧಾತ್ಮರು ಪೋಷಕರಾಗಿದ್ದಾರೆ, ಪೋಷಣೆ ಮಾಡುವವರಾಗಿದ್ದಾರೆ. ನಮಗೆ ಯಾವುದು ಬೇಕು, ಯಾವುದು ಬೇಡ, ಎಲ್ಲಿ ಹೋಗಬೇಕು, ಎಲ್ಲಿ ಹೋಗಬಾರದು. ಪೋಷಕರು ವೆರಿ ಸಿಂಪಲ್. ಒಂದು ತಂದೆ ತಾಯಿಗಳು ತನ್ನ ಮಕ್ಕಳ ಕುರಿತು ಯಾವ ರೀತಿಯೆಲ್ಲಾ ಪೋಷಣೆ ಮಾಡುತ್ತಾರೋ, ಆ ರೀತಿ ನಮ್ಮನ್ನ ಪೋಷಣೆ ಮಾಡುವುದಕ್ಕಾಗಿ ದೇವರ ಶಕ್ತಿ ಪರಿಶುದ್ಧಾತ್ಮರೇ ನಮ್ಮೊಳಗೆ ವಾಸಿಸುತ್ತಿದ್ದಾರೆ. ಇನ್ನು ಸುಲಭವಾಗಿ ಹೇಳ್ಬೇಕಂದ್ರೆ ನೋಡಿ, ಎಲ್ ಕೆ ಜಿ ಅಥವಾ ಯು ಕೆ ಜಿ, ಯಾಕೆ ಹೈಸ್ಕೂಲ್ಗೆ ಹೋಗೋ ಮಕ್ಕಳು ಅಷ್ಟೇ, ಸ್ಕೂಲ್ಗೆ ಹೋಗುವಾಗ ಹೋಗಿ ಅವರು ಬಂದ ಕೂಡಲೇ ಶೂಸ್ನ ಬಿಚ್ಚಿ ಒಂದ್ ಕಡೆ ಬಿಸಾಡ್ತಾರೆ, ಬ್ಯಾಗ್ ಒಂದ್ ಕಡೆ ಇಡ್ತಾರೆ, ಯೂನಿಫಾರ್ಮ್ ಬಿಚ್ಚಿ ಅವರು ಬೇರೆ ಡ್ರೆಸ್ ಹಾಕೊಂಡು ಅವ್ರು ರಿಲ್ಯಾಕ್ಸ್ ಆಗ್ಬೇಕು, ಹೋಮ್ವರ್ಕ್ ಮಾಡಿ ಮಲಗಬಹುದು. ಆದರೆ ಮಾರನೆಯ ದಿನ ಬೆಳಿಗ್ಗೆ ಮಗು ಮತ್ತೆ ಸ್ಕೂಲ್ಗೆ ಹೋಗ್ಬೇಕು. ನಾಳೆ ವೈಟ್ ಯೂನಿಫಾರ್ಮಾ, ಕಲರ್ ಯೂನಿಫಾರ್ಮಾ, ವೈಟ್ ಶೂನಾ, ಬ್ಲ್ಯಾಕ್ ಶೂನಾ, ಆ ಮಗುಗೆ ತಿಂಡಿ ಏನ್ ಬೇಕು, ದೋಸೆನಾ ಇಡ್ಲಿನಾ, ಅದಕ್ಕೆಲ್ಲ ಪ್ರಿಪ್ರೇಷನ್ನು ತಂದೆ ತಾಯಿಗಳು ರೆಡಿ ಮಾಡಿಟ್ಟಿರ್ತಾರೆ. ಮಗು ಚೆನ್ನಾಗಿ ನಿದ್ದೆ ಮಾಡಿ ಬೆಳಿಗ್ಗೆ ಎದ್ದೇಳುತ್ತೆ, ಮಗುಗೆ ಬೇಕಾದುದೆಲ್ಲವೂ ಸಿದ್ಧ ಮಾಡಿಟ್ಟಿರ್ತಾರೆ, ಹೌದಲ್ವಾ? ಸೊ ಸರಳವಾದ ರೀತಿಯಲ್ಲಿ ಒಂದು ತಂದೆ ತಾಯಿಗಳು ತನ್ನ ಮಕ್ಕಳನ್ನ ಹೇಗೆ ಪೋಷಣೆ ಮಾಡುತ್ತಾರೋ ಅದೇ ರೀತಿ ಪರಿಶುದ್ಧಾತ್ಮರು ನಮಗೆ ಪೋಷಕರಾಗಿದ್ದಾರೆ. ನಾವು ಮಾಡಬೇಕಾದುದಾರು ಏನು? ನನ್ನೊಳಗೆ ಪವಿತ್ರಾತ್ಮರು ಇದ್ದಾರೆ, ನಾನು ಅನಾಥನಲ್ಲ. ಪವಿತ್ರಾತ್ಮರು ನನ್ನ ತಂದೆಯಾಗಿ, ತಾಯಿಯಾಗಿ, ಅಣ್ಣನಾಗಿ, ಅಕ್ಕನಾಗಿ, ಸಹೋದರನಾಗಿ, ಸ್ನೇಹಿತನಾಗಿ, ಸರ್ವಸ್ವವೂ ಆಗಿ ನನ್ನೊಳಗಿದ್ದು ನನ್ನಡ ನನ್ನನ್ನು ಮುನ್ನಡೆಸುತ್ತಾರೆ. ನನ್ನ ಭಾವನೆಗಳು, ನನ್ನ ಸ್ವಭಾವ, ನನ್ನ ಚಿಂತೆ, ನನ್ನ ಕಣ್ಣೀರು, ನನ್ನ ದುಃಖ ಎಲ್ಲವ ನನ್ನ ಕುರಿತು ಚೆನ್ನಾಗಿ ಅರಿತಿರುವವರು ಪವಿತ್ರಾತ್ಮರಾಗಿದ್ದಾರೆ. ಮಕ್ಕಳ ಕುರಿತು ತಂದೆ ತಾಯಿಗಲ್ಲದೆ ಮತ್ತಾರಿಗೆ ಚೆನ್ನಾಗಿ ತಿಳಿದಿರುತ್ತದೆ. ಸೊ ಪವಿತ್ರಾತ್ಮರು ನನ್ನೊಳಗಿದ್ದಾರೆ, ಅವರು ನನ್ನ ಕುರಿತು ಅರಿತಿದ್ದಾರೆ, ನನ್ನ ಕುರಿತು ಚಿಂತಿಸುವವರಾಗಿದ್ದಾರೆ. ಈ ಸತ್ಯವನ್ನ ನಾವು ಮನದಟ್ಟು ಮಾಡಿಕೊಂಡು ಆ ಪವಿತ್ರಾತ್ಮರೊಡಗೂಡಿ ಜೀವಿಸಲು ಪ್ರಾರಂಭಿಸಬೇಕು. ಪವಿತ್ರಾತ್ಮರೇ ನನ್ನೊಳಗೆ ಬನ್ನಿ. Good morning Holy Spirit. ಈ ದಿನ ಪ್ರಾರಂಭ ಮಾಡ್ತಾ ಇದ್ದೀವಿ. ಪವಿತ್ರಾತ್ಮರೇ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ನನ್ನ ಜೊತೆಗೆ ಬನ್ನಿ. ಪವಿತ್ರಾತ್ಮರೇ ಅಡಿಗೆ ಮನೆಗೆ ಹೋಗ್ತಾ ಇದ್ದೀನಿ, ನನ್ನೊಟ್ಟಿಗೆ ಸೇರಿ ಅಡಿಗೆ ಮಾಡಿ. ಹೀಗೆ ಪವಿತ್ರಾತ್ಮರೊಡಗೂಡಿ ಜೀವಿಸುವಾಗ ಪವಿತ್ರಾತ್ಮರು ಯಾವುದು ಸರಿ, ಯಾವುದು ತಪ್ಪು, ಎಲ್ಲಿ ಹೋಗಬೇಕು, ಎಲ್ಲಿ ಹೋಗಬಾರದು, ಏನು ಮಾತನಾಡಬೇಕು, ಏನು ಮಾತನಾಡಬಾರದು ಎಂದು ನಮ್ಮನ್ನ ತಿದ್ದಿ ದೇವರ ಚಿತ್ತಕ್ಕನುಗುಣವಾಗಿ ಸತ್ಯದ ಸನ್ಮಾರ್ಗದಲ್ಲಿ ಮುನ್ನಡೆಸುವವರಾಗಿದ್ದಾರೆ. ಧೈರ್ಯದಿಂದಿರೋಣ. ನನ್ನ ಪೋಷಕ ಪವಿತ್ರಾತ್ಮರು ಸರ್ವಜ್ಞಾನಿ, ಸರ್ವವ್ಯಾಪ್ತಿ, ಸರ್ವವನ್ನು ಸಾಧಿಸುವ ದೇವರ ಶಕ್ತಿ ನನ್ನೊಳಗಿದೆ. ಆತನ ಮೂಲಕ ನಾನು ಜೀವಿಸುತ್ತೇನೆ ಎಂದು ಆ ಪವಿತ್ರಾತ್ಮರ ಕೃಪೆಗಾಗಿ ನಾವು ಪ್ರಾರ್ಥಿಸೋಣ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರನ್ನು, ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಓ ಪರಿಶುದ್ಧಾತ್ಮರೇ, ಪ್ರೀತಿ ಸ್ವರೂಪಿಯು ಸತ್ಯ ಸ್ವರೂಪಿಯೂ ಆದ ದೇವರ ಆತ್ಮರೇ, ನಮ್ಮೊಳಗೂ ನಮ್ಮೊಡನೆಯೂ ವಾಸ ಮಾಡುವ ಪೋಷಕರಾದ ಪರಿಶುದ್ಧಾತ್ಮರೇ, ಇಗೋ ಈ ಮುಂಜಾನೆ ವೇಳೆ ನಿಮ್ಮನ್ನ ಮತ್ತೊಮ್ಮೆ ನಮ್ಮಲ್ಲಿ ಬರಮಾಡಿಕೊಳ್ಳುತ್ತಿದ್ದೇವೆ. ನಮ್ಮೊಳಗೆ ಬಂದು ಸಚೇತನಗೊಳ್ಳಿರಿ, ನಮ್ಮಲ್ಲಿ ಕಾರ್ಯ ಮಾಡಲು ಪ್ರಾರಂಭ ಮಾಡಿರಿ. ನಮ್ಮ ನಡೆ ನುಡಿ, ಕಣ್ಣಿನ ನೋಟ, ನಮ್ಮ ಕಾಲಿನ ನಡೆ ಎಲ್ಲವೂ ನೀವು ವಶಪಡಿಸಿಕೊಳ್ಳಿರಿ. ನಾನು ಪವಿತ್ರಾತ್ಮರು ಮತ್ತು ನಾನು ಒಟ್ಟಾಗಿ ಸೇರಿ ಈ ಜೀವಿತದ ಪ್ರಯಾಣವನ್ನು ಮುನ್ನಡೆಸಲು, ಎಲ್ಲ ಕೆಲಸ ಕಾರ್ಯಗಳನ್ನು ಕೈಗೊಳ್ಳಲು ಪವಿತ್ರಾತ್ಮರು ನನ್ನೊಳಗಿದ್ದು ಸತ್ಯದ ಸನ್ಮಾರ್ಗದಲ್ಲಿ ನಮ್ಮನ್ನ ಮುನ್ನಡೆಸುವಂತೆ ಈ ಮುಂಜಾನೆ ವೇಳೆ ನಮ್ಮೊಳಗು ನಮ್ಮೊಡನೆ ವಾಸ ಮಾಡುವ ಪರಿಶುದ್ಧಾತ್ಮರು ಸಚೇತನಗೊಳ್ಳಲು, ಅವರು ಕಾರ್ಯತತ್ಪರರಾಗುವಂತೆ ಪರಿಶುದ್ಧಾತ್ಮರ ಅಭಿಷೇಕ ನಮ್ಮೊಬ್ಬೊಬ್ಬರಲ್ಲಿ ಯಥೇಚ್ಛವಾಗಿ ಸುರಿಸಲ್ಪಡುವಂತೆ ಪೋಷಕರಾದ ಪವಿತ್ರಾತ್ಮರೊಡಗೂಡಿ ಜೀವಿಸುವ ಕೃಪೆಗಾಗಿ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೇನ್.